ಹಾಯ್ ಪುಟಾಣಿಗಳೇ, ಹೇಗಿದ್ದೀರಾ? ನಾನು ನಿಮ್ಮ ಅಭಿಮಾಮ ಮಾತಾಡ್ತಾ ಇರೋದು. ನಾನು ಮತ್ತೆ ತುಂಬ ದಿವಸ ಆದಮೇಲೆ ಮತ್ತೆ ಒಂದು ಹೊಸ ಕತೆ ಇಟ್ಕೊಂಡು ಬಂದಿದ್ದೀನಿ. ಇವತ್ತು ನಾನು ಮೊಲ ಮತ್ತು ಆಮೆಯ ಕತೆ ಇಟ್ಕೊಂಡು ಬಂದಿದ್ದೀನಿ. ಮೊಲ ಮತ್ತು ಆಮೆಯು ಮಿತ್ರರಾಗಿದ್ದವು. ಒಂದು ದಿವಸ ಓಟದ ಸ್ಪರ್ಧೆ ಮಾಡುವ ಅಂತ ಯೋಚನೆ ಮಾಡಿದ್ವು. ಇಬ್ಬರು ಓಟ ಸ್ಪರ್ಧೆ ಮಾಡಿದ್ರು. ಹಾಗೆ ಓಟ ಸ್ಪರ್ಧೆ ಮಾಡೋದಕ್ಕೆ ಯಾರು ಬಲಿಷ್ಠರು ಅಂತ ನೋಡ್ಕೊಳ್ಬೇಕು ಅಂತ ಓಟ ಸ್ಪರ್ಧೆ ಮಾಡಿದ್ರು. ಹೀಗೆ ಇರಬೇಕಾದ್ರೆ ಆಮೆ ಮತ್ತು ಮೊಲ ಓಟ ಸ್ಪರ್ಧೆ ಪ್ರಾರಂಭಿಸಿಯೇ ಬಿಟ್ಟವು. ಹೀಗೆ ಪ್ರಾರಂಭಿಸುವಾಗ ಏನಾಯ್ತು ಗೊತ್ತಾ? ಮೊಲಕ್ಕೆ ತಾನೇ ಚುರುಕಾಗಿ ಓಡೋ ಅನ್ನೋ ಜಂಬ ಇತ್ತು. ಆ ಜಂಬದಿಂದ ಒಂದು ಗುರುತ ಗುರುತು ಮಾಡಿಕೊಂಡಿದ್ರು ಎಷ್ಟು ದೂರ ಎಂಬುದಾಗಿ. ಹಾಗೆ ಓಡ್ತಾ ಇರಬೇಕಾದ್ರೆ ಮೊಲ ತುಂಬ ಮುಂದೆ ಹೋಗ್ಬಿಡ್ತು. ಆಗ ಮೊಲ ಯೋಚನೆ ಮಾಡ್ತು, ಏನು ಗೊತ್ತಾ, ನಾನು ಇಷ್ಟು ದೂರ ಬಂದ್ಬಿಟ್ಟಿದ್ದೀನಿ, ಆಮೆ ನಡೆಯೋದು ನಿಧಾನ, ಹಾಗಾಗಿ ಅವನು ನಿಧಾನಕ್ಕೆ ಬರ್ತಾನೆ ಅಂತ ಮೊಲ ಯೋಚನೆ ಮಾಡಿತ್ತು. ಯೋಚನೆ ಮಾಡಿ ನಾನಿಲ್ಲಿ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ ಅಂತ ಯೋಚನೆ ಮಾಡಿ ಮೊಲ ಅಲ್ಲಿ ಸ್ವಲ್ಪ ನಿದ್ದೆ ಮಾಡ್ತು. ಆದರೆ ಆಮೆ ನಿಧಾನ ನಡೆಯುತ್ತಿದ್ದಲ್ಲ, ಅದೇನು ಮಾಡ್ತು ಗೊತ್ತಾ, ನಿಧಾನಕ್ಕೆ ನಡ್ಕೊಂಡು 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 ಹೋಗಿ ಮೊಲವನ್ನು ದಾಟಿ ಮುಂದೆ ಹೋಗಿ ತನ್ನ ಗುರಿಯನ್ನು ಮುಟ್ಟಿತ್ತು. ಆದರೆ ಮೊಲ ಹಿಂತಿರುಗಿ ನೋಡಿದಾಗ ಆಮೆ ಇರಲಿಲ್ಲ. ಆಗ ಮೊಲ ಆಮೆ ಇನ್ನೂ ಹಿಂದ್ಗಡೆ ಇದೆ ಅಂತ ಅಂದ್ಕೊಂಡು ಮತ್ತೆ ನಿಧಾನವಾಗಿ ನಡ್ಕೊಂಡು ಹೋಯ್ತು. ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಆಮೆ ಕಾಣಿಸ್ತು. ಆಗ ಮೊಲಕ್ಕೆ ಪಶ್ಚಾತ್ತಾಪ ಆಯಿತು. ಯಾಕಂದರೆ ತಾನೂ ಜಂಬದಿಂದ ಮೊಲ ಆಮೆಯನ್ನು ಮೂದಲಿಸಿದೆ ಅಂತ. ಇಲ್ಲಾದರೆ ಯಾವಾಗ ನೋಡಿದ್ರು ಆಮೆನ ಹಂಗಿಸೋದ್ರಲ್ಲೇ ಮೊಲಕ್ಕೆ ತೃಪ್ತಿ ಸಿಗ್ತಿತ್ತು. ನೀನು ನಡೆಯೋದು ನಿಧಾನ, ನಾನು ಚುರುಕು ಅಂತ. ಅವರೆಷ್ಟೇ ಗೆಳೆಯರಾಗಿದ್ದರೂ ಕೂಡ ಅದೊಂದು ವಿಷಯದಲ್ಲಿ ಅವರು ತುಂಬ ಇದು ಮಾಡ್ತಾ ಇತ್ತು. ಹಾಗಿರ್ಬೇಕಾದ್ರೆ ಮೊಲ ಮತ್ತು ಆಮೆ ಓಟದಲ್ಲಿ ಯಾರು ಗೆದ್ದದ್ದು? ಆಮೆ ಗೆದ್ದದಲ್ವಾ? ಹಾಗೆ ನಾವು ಸಹ ಎಷ್ಟೇ ನಿಧಾನವಾಗಿದ್ರು ಅಂದರೆ ನಮಗೆ ಕೆಲವೊಂದು ವಿಷಯದಲ್ಲಿ ನಾವು ನಿಧಾನ ಇರ್ತೀವಿ, ಓದೋದ್ರಲ್ಲಿರ್ಬೋದು, ಕಲಿಯೋದ್ರಲ್ಲಿರ್ಬೋದು. ಆದರೆ ಪ್ರಯತ್ನ ಪಟ್ಟರೆ ನಾವು ಕೂಡ ಮುಂದೆ ಮುಂದೆ ಹೋಗ್ಬೋದು. ಏನಂತೀರ ಪುಟಾಣಿಗಳೇ? ನೀವು ಕೂಡ ನೀವು ನಿಧಾನ ಅಂತ ಕೊರಗದೆ ನಿಮ್ಮ ಪ್ರಯತ್ನವನ್ನು ನೀವು ಮಾಡ್ತಾ ಇರಿ. ಆಗ ನೀವು ಪ್ರಯತ್ನಿಸಿದ ದಿಕ್ಕಲ್ಲಿ ನೀವು ಸಾಗಿ ಮೊದಲಿಗೆ ಬರ್ತೀರಾ. ಏನಂತೀರಾ? ಮೊಲದಾಗೆ ಇರುವಂಥ ನಿಮ್ಮ ಗೆಳೆಯರು ಇದ್ದರೂ ಇರ್ಬೋದು, ತೊಂದರೆ ಇಲ್ಲ, ನೀವು ಬೇಸರ ಮಾಡ್ಕೊಳ್ಬೇಡಿ. ನೀವು ಆಮೆ ಆದರೂ ತೊಂದರೆ ಇಲ್ಲ, ನೀವು ಮೊಲ ಆದರೂ ತೊಂದರೆ ಇಲ್ಲ. ಮೊಲ ಆದರೆ ಮೊಲದಾಗೆ ನಿದ್ದೆ ಮಾಡಬೇಡಿ, ಚುರುಕಾಗಿರಿ. ಗೊತ್ತಾಯ್ತಲ್ಲ? ಇದು ಇವತ್ತಿನ ಕಥೆಯ ಸಾರಾಂಶ. ಏನಪ್ಪ ಅಂತ ಅಂದರೆ, ಯಾರು ಕೂಡ ದಡ್ಡರಲ್ಲ, ಯಾರು ಕೂಡ ಜಾಣರಲ್ಲ. ಎಲ್ಲರೂ ಅವರವರಿಗೆ ಬಂದಿದ್ರಲ್ಲಿ ಅವರವರು ಪ್ರಯತ್ನ ಪಟ್ಟರೆ ಎಲ್ರಿಗೂ ಪ್ರಯತ್ನದ ಫಲ ಸಿಕ್ಕೇ ಸಿಗುತ್ತೆ. ಏನಂತೀರಾ? ಹೌದಲ್ವಾ? ಎಲ್ಲರಿಗೂ ಈ ಕತೆ ಹೇಗೆ ಅನಿಸ್ತು? ಖುಷಿ ಆಯ್ತಲ್ವಾ? ಆಯ್ತು, ಹಾಗಾದರೆ ನಾನಿನ್ನು ಹೋಗಿ ಬರ್ತೀನಿ. ಮುಂದಿನ ಹೊಸ ಕಥೆಯೊಂದಿಗೆ ನಿಮ್ಮೊಂದಿಗೆ ನಿಮ್ಮ ಅಭಿಮಾಮ. ನನ್ನ ಕತೆ ಕೇಳಲು ನೀವು ಏನು ಮಾಡಬೇಕು ಗೊತ್ತಾ? ನನ್ನ ಯೂಟ್ಯೂಬ್ ಚಾನಲ್ ತುಳುನಾಡ ತುಡರು ಪುತ್ತೂರ ಮತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಬರ್ತಾ ಇರ್ತೀನಿ. ಓಕೆನಾ? Bye bye, all the best.
रक्तपुष्पैः सुपूजितम् भक्तानुकम्पिनं देवं जगत्कारणमच्युतम्।